ನಿಮ್ಮೆಲ್ಲರ ಜೋರು ಚಪ್ಪಾಳಿಯೊಂದಿಗೆ ಮುಖ್ಯಮಂತ್ರಿಗಳನ್ನು ಆಹ್ವಾನಿಸ್ತಾ ಆಹ್ವಾನಿಸಬೇಕು ಮಾನ್ಯ ಶ್ರೀ ಪಿ ಸೈನಾಥ ವ್ಯಾಸ ಇರುವಂತಹ ಕನ್ನಡ ಪತ್ರಿಕೋದ್ಯಮ ಇವತ್ತು ಯಾವ ರೀತಿಯಲ್ಲಿ ಏಳು ಬೀಡುಗಳನ್ನು ಸಾಗಿ ಹಾಗೂ ಉತ್ತುಂಗವನ್ನು ತಲುಪಿ ಇಲ್ಲಿಯವರೆಗೆ ಬಂದು ಫಲಾನುಭವಿಗಳನ್ನ ಸ್ವಾಗತ ಮಾಡ್ತಾ ಈ ಕಾರ್ಯಕ್ರಮವನ್ನು ವಿಶೇಷ ನಡೆಸಿಕೊಡ್ಬೇಕಂತ ಹೇಳಿ ನಿಮ್ಮೆಲ್ಲರೂ ಕೇಳಿಕೊಂಡು ನನ್ನ ಸ್ವಾಗತ ಭಾಷಣವನ್ನು ಮುಗಿಸ್ತೀರಿ ನಮಸ್ಕಾರ ಇವರಿಗೆ ನಮ್ಮ ಮಾಧ್ಯಮ ಅಕಾಡೆಮಿಯ ಅಧ್ಯಕ್ಷರಾಗಿರ್ತಕ್ಕಂಥ ಐಶಾ ಮೇಡಂ ಮೇಡಮ್ ಮತ್ತು ಪತ್ರಕರ್ತ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶಿವಾನಂದ್ ಸರ್ ಅವರು ಹೂ ನೀಡುವ ಮುಖಾಂತರ ಸ್ವಾಗತ ಮಾಡ್ಕೋಬೇಕೇನೆ ಈ ವಂಚವನ್ನು ನೀಡಿ ಅವರನ್ನ ಸ್ವಾಗತ ಕೇಳ್ತೀನಿ ಹರಳಿದಂತಹ ಈ ಪತ್ರಿಕೆ ಕರ್ನಾಟಕ ಪತ್ರಿಕಾ ಅಕಾಡೆಮಿಯಾಗಿ ಆರಂಭವಾದಂತಹ ಈ ಅಕಾಡೆಮಿ ಕನ್ನಡ ಪತ್ರಿಕೋದ್ಯಮ ದಿನವಾಗಿ ಆಚರಿಸಲ್ಪಡ್ತಾ ಇದೆ ಸೊ ಇವತ್ತು ಈ ಕಾರ್ಯಕ್ರಮ ಏನು ಜರುಗ್ತಾ ಇದೆ ಸೊ ಇವರೆಲ್ಲರಿಗೂ ಕೂಡ ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ ಸೊ ಪತ್ರಿಕಾ ದಿನಾಚರಣೆ ಇಲ್ಲಿ ಬಂದಿರತಕ್ಕಂತ ಎಲ್ಲರಿಗೂ ಕೂಡ ದಾಸನ ಪದಗಳು ಇಷ್ಟೇ ಅಲ್ಲ ಕನಕದಾಸನ ಭಕ್ತಿ ಸಾರವನ್ನ ಕೂಡ 가늘어난 아자, 옐로우, ಸಾಂಕೇತಿಕವಾಗಿ ಹತ್ತು ಜನರಿಗೆ ಗ್ರಾಮೀಣ ಅಪಾಸನ್ನು ವಿತರಿಸಲಾಗ್ತಾ ಇದೆ ಪ್ರಜಾವಾಣಿ ಪತ್ರಿಕೆ ವರದಿಗಾರ ಜಗನ್ನಾಥ ಶೇರಿಕಾರ್ ಕಲಬುರಗಿಯ ಕಮಲಾಪುರದ ವಿಜಯ ಕರ್ನಾಟಕ ವರದಿಗಾರರ ಮಲ್ಲಿಕಾರ್ಜುನ ಡಿ ಮೂಲಗೆ ದಕ್ಷಿಣ ಕನ್ನಡ ಉಳ್ಳಾಲದ ವಾರ್ತಾ ಇಂಜಾದ್ ಪಾಷಾ ಧಾರವಾಡದ ಅಳ್ನಾವರದ ಸಂಯುಕ್ತ ಕರ್ನಾಟಕದ ಗುರುರಾಜ ಸವನೀಸ್ ಧಾರವಾಡದ ಕುಂದಗೋಳದ ಸಂಯುಕ್ತ ಕರ್ನಾಟಕ ವರದಿಗಾರ ಕಾದರ್ ಸಾಬ್ ರಾಜೇಕಾನ್ ಡಗಲಿ ಉತ್ತರ ಕನ್ನಡದ ಭಟ್ಕಳ ಜಿಲ್ಲೆಯ ಭಟ್ಕಳ ತಾಲೂಕಿನ ವಿಜಯವಾಣಿ ಪತ್ರಿಕೆಯ ವರದಿಗಾರ ರಾಮಚಂದ್ರ ಕಿನಿ ಕಲಬುರಗಿಯ ವಿಜಯ ಕರ್ನಾಟಕ ಪ್ರತಿನಿಧಿ ಮಂಜುನಾಥ ಜ್ಯೂಟಿ ಚಿಕ್ಕಮಗಳೂರಿನ ಮೂಡಿಗೆರೆಯ ಜಯಮಿತ್ರ ವರದಿಗಾರ ಅಭಿಷೇಕ್ ಅವರು ವೇದಿಕೆಗೆ ಬಂದು ಸಾಂಕೇತಿಕವಾಗಿ ಈ ಪಾಸನ್ನು ಪಡ್ಕೊಳ್ಬೇಕು ಎಲ್ಲರಿಗೂ ವಂದನೆಗಳು ಇವತ್ತು ಹೇಗೆ ಪತ್ರಿಕಾ ದಿನಾಚರಣೆಯೋ ಹಾಗೆ ಇವತ್ತು ವೈದ್ಯರ ದಿನಾಚರಣೆ ಕೂಡ ಇಬ್ಬರ ಕೆಲಸವೂ ಕೂಡ ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡೋದೇ ಇವತ್ತು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ನಲ್ಲಿ ಮಾಧ್ಯಮ ಮಾನ್ಯತೆ ಹೊಂದಿರುವ ರಾಜ್ಯದ ಎರಡು ಸಾವಿರದ ಐನೂರು ಪತ್ರಕರ್ತರು ಹಾಗೂ ಅವರ ಅವಲಂಬಿತ ಕುಟುಂಬದ ಸದಸ್ಯರಿಗೆ ಐದು ಲಕ್ಷ ಊರೆಗಿನ ನಗದು ರಹಿತ ಚಿಕಿತ್ಸೆಗಾಗಿ ಮುಖ್ಯಮಂತ್ರಿಗಳ ಮಾಧ್ಯಮ ಸಂಜೀವಿನಿ ಯೋಜನೆಯನ್ನ ಅನುಷ್ಠಾನಗೊಳಿಸಲಾಗುವುದು ಅಂತ ಭಾಷಣದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಘೋಷ ಗಂಟಿಯವರು ವೇದಿಕೆಗೆ ಬಂದು ಮೋಜೋ ಕಿಟ್ಟನ್ನ Thank <laughs> you.